6ನೇ ತರಗತಿಯ ಅಧ್ಯಾಯ 2 ಭಾರತ ನಮ್ಮ ಹೆಮ್ಮೆ ಈ ಪಾಠದ ಪರಿಚಯವನ್ನು ಚಿತ್ರಗಳ ಮೂಲಕ ಮಾಡ್ಕೊಳ್ತಾ ಹೋಗೋಣ. ಭಾರತದ ಮಾತೃಭೂಮಿಯ ಬಗೆಗಿನ ಗೌರವ ವಿಶ್ವವ್ಯಾಪ್ತಿಯಾದದ್ದು. ಅಲೆಮಾರಿ ಜೀವನ ನಡೆಸಿದ್ದ ಆದಿಮಾನವ ಒಂದೆಡೆ ವಾಸ ಮಾಡಲು ತೊಡಗಿದ ಮೇಲೆ ಗ್ರಾಮಗಳ ಜೀವನ ಆರಂಭವಾಯಿತು. ಗ್ರಾಮಗಳು ವಿಕಾಸಗೊಂಡಂತೆ ರಾಜ್ಯಗಳಾದವು. ರಾಜ್ಯಗಳು ವಿಕಾಸಗೊಂಡಂತೆ ಮಹಾಜನಪದಗಳಾಗಿ ವಿಕಾಸಗೊಳ್ಳುತ್ತಾ ಬೆಳವಣಿಗೆಯನ್ನು ಕಾಣ್ತೇವೆ. ಪ್ರಾಚೀನ ಕಾಲದಿಂದಲೂ ಭಾರತ ದೇಶವನ್ನು ವಿವಿಧ ಹೆಸರುಗಳಿಂದ ಕರೆಯಲ್ಪಟ್ಟಿದೆ. ನಮ್ಮ ಸಂವಿಧಾನದಲ್ಲಿ ನಮ್ಮ ದೇಶ ಭಾರತ ಎಂದು ಒಪ್ಪಿಕೊಂಡಿದ್ದೇವೆ. ಪುರಾಣಗಳ ಪ್ರಕಾರ ಋಷಭನಾಥನ ಹಿರಿಯ ಮಗ ಭರತ ಆಳಿದ ನಾಡು ಭರತಖಂಡ, ಭರತವರ್ಷ, ಭಾರತ ದೇಶ ಎನಿಸಿತು. ಪರ್ಷಿಯಾ ದೇಶದ ಜನರು ಸಿಂಧು ನದಿಯ ಬಯಲಿನ ಜನರೊಂದಿಗೆ ಸಂಪರ್ಕಕ್ಕೆ ಬಂದಾಗ ಪರ್ಷಿಯನ್ನರು ಸಿಂಧು ನದಿಯ ಜನರನ್ನು ಹಿಂದೂಗಳು ಹಿಂದೂಸ್ತಾನ್ ಎಂದು ಕರೆದರು. ಆಂಗ್ಲ ವಿದ್ವಾಂಸರು ಮೇಧಾವಿಗಳಾದಂತಹ ವಿಲಿಯಂ ಜೋನ್ಸ್ ಇವರು ಭಾರತದಲ್ಲಿ ಸಾಹಿತ್ಯ ಅಧ್ಯಯನ ಕೇಂದ್ರವಾಗಿ ಏಷ್ಯಾಟಿಕ್ ಸೊಸೈಟಿ ಸಂಸ್ಥೆಯನ್ನು ಸ್ಥಾಪಿಸಿದರು. ಪ್ರಾಚೀನ ಭಾರತದ ಪ್ರಾಚೀನ ಸ್ಥಳನಾಮಗಳು ಮತ್ತು ಚಾರಿತ್ರಿಕ ನೆಲೆಗಳು. ಗಣಿತ ಕ್ಷೇತ್ರಕ್ಕೆ ಭಾರತೀಯರು ನೀಡಿದ ಅದ್ಭುತ ಕೊಡುಗೆಗಳಲ್ಲಿ ಅಶೋಕನ ಶಿಲಾಲೇಖನಗಳಲ್ಲಿ ವಿಪುಲವಾಗಿ ಬಳಕೆಯಾಗಿರುವಂತಹ ಅಂಕಿಗಳನ್ನು ನಾವು ಕಾಣಬಹುದು. ಪ್ರಾಚೀನ ಭಾರತೀಯರು ಗಣಿತ ಕ್ಷೇತ್ರಕ್ಕೆ ನೀಡಿದ ಕೊಡುಗೆ ಅದ್ಭುತ ಮತ್ತು ಅನನ್ಯ. ಅವುಗಳಲ್ಲಿ ಪ್ರಮುಖವಾದವುಗಳೆಂದರೆ ಶೂನ್ಯ ಅಥವಾ ಸೊನ್ನೆ, ನಂತರ ಅಂಕಿಗಳು, ದಶಮಾಂಶ, ಭಿನ್ನರಾಶಿ, ಬೀಜಗಣಿತ ಇವೆಲ್ಲರೂ ಭಾರತೀಯ ಅದ್ಭುತ ಮತ್ತು ಅನನ್ಯ ಕೊಡುಗೆ ಯುರೋಪಿಯನ್ನರಿಗೆ ತಿಳಿಸಿಕೊಟ್ಟಿದ್ದಾರೆ. ಭೂಮಿಯು ದುಂಡಾಗಿದೆ, ಸೂರ್ಯನ ಸುತ್ತ ಭೂಮಿ ಪರಿಭ್ರಮಿಸುತ್ತದೆ ಎಂದು ಭಾರತೀಯ ವಿಜ್ಞಾನಿ ಆರ್ಯಭಟ ತೋರಿಸಿಕೊಟ್ಟರು. ಆಧುನಿಕ ವಿಜ್ಞಾನದ ಈ ವಾದವನ್ನು ಎತ್ತಿ ಹಿಡಿದ ಕೀರ್ತಿ ಕೋಪರ್ನಿಕ್ಸ್ಗೆ ಸಲ್ಲುತ್ತದೆ. ಪೈಥಾಗೊರಸನ ಪ್ರಖ್ಯಾತ ಪ್ರಮೇಯವನ್ನು ಆತನಿಗಿಂತ 2 ಶತಮಾನಗಳ ಮೊದಲೇ ಗುರುತಿಸಿದ್ದವನು ಭಾರತೀಯ ವಿಜ್ಞಾನಿ ಬೋಧಾಯನ. ನೌಕಾ ನಿರ್ಮಾಣ ವಿಜ್ಞಾನದಲ್ಲಿ ಭಾರತೀಯರು ಪ್ರಥಮ ಸ್ಥಾನದಲ್ಲಿದ್ದರು. ಗುಜರಾತಿನ ಸೂರತ್ ಅತಿ ದೊಡ್ಡ ನೌಕಾ ನಿರ್ಮಾಣ ಕೇಂದ್ರವೆಂದು ಪ್ರಸಿದ್ಧವಾಗಿತ್ತು. ಭಾರತೀಯ ಸಂಸ್ಕೃತಿಯು ದೇಶ ವಿದೇಶಗಳಲ್ಲಿ ಪ್ರಖ್ಯಾತಿಯನ್ನು ಹೊಂದಿ ಪ್ರಭಾವವನ್ನು ಬೀರಿತ್ತು.
ಬೌದ್ಧ ಮತ
ಭಾರತದ ಗಡಿಯಾಚೆಗೆ ಅಂದರೆ Afghanistan, Tibet, Mongolia, China, Korea ಮತ್ತು ಜಪಾನ್ಗಳಲ್ಲಿ ವ್ಯಾಪಿಸಿತ್ತು. ಹಾಗೆಯೇ ಶ್ರೀಲಂಕಾ ಬೌದ್ಧ ಮತವನ್ನು ಸ್ವೀಕರಿಸಿತು. ಜಗತ್ತಿನ ಅತ್ಯಂತ ಎತ್ತರವಾದ ಬುದ್ಧನ ಪ್ರತಿಮೆ ಅಫ್ಘಾನಿಸ್ತಾನದ ಬಾಮಿಯಾನ್ ಎಂಬಲ್ಲಿ ಇತ್ತು ಎಂದರೆ ನಾವೀಗ ಆಶ್ಚರ್ಯವನ್ನು ಪಡಬೇಕಾಗಿರುವಂಥ ಸಂದರ್ಭವನ್ನು ನೆನೆಸ್ಕೊಳ್ಬೇಕು.
ಹಿಂದೂ
ಹಿಂದೂ ಸಂಸ್ಕೃತಿಯನ್ನು ಪ್ರಸರಿಸುವ ಜಗತ್ತಿನ ಶ್ರೇಷ್ಠ ಭವ್ಯ ವಾಸ್ತುಶಿಲ್ಪಗಳಲ್ಲಿ ಒಂದಾದ ಕಾಂಬೋಡಿಯಾದ ಆಂಕೋರ್ ವಾಟ್ನಲ್ಲಿ ಭವ್ಯ ಹಿಂದೂ ದೇವಾಲಯವಿದೆ. ವಿಶ್ವ ಪರಂಪರೆಗೆ ಸೇರಿದ ಜಗತ್ಪ್ರಸಿದ್ಧ ಬೃಹತ್ ಬೌದ್ಧ ದೇವಾಲಯ ಜಾವದ ಪೋರ್ಬಂದರ್ನಲ್ಲಿದೆ. ಈ ತಾಣಗಳಲ್ಲಿ ರಾಮಾಯಣ, ಮಹಾಭಾರತದ ಹಾಡುಗಳು, ಕಥೆಗಳು, ನೃತ್ಯಗಳು ಅವರ ಜೀವನದ ಹಾಸುಹೊಕ್ಕಾಗಿರುವುದನ್ನು ನಾವು ದಕ್ಷಿಣ ಏಷ್ಯಾದಲ್ಲಿ ಕಾಣುತ್ತೇವೆ.
ಸರ್ವಕಾಲಿಕ ಭಾರತೀಯ ಮೌಲ್ಯಗಳಲ್ಲಿ ಆಚಾರ್ಯ ದೇವೋಭವ ನಮ್ಮ ಸಂಸ್ಕೃತಿಯ ಪ್ರತ್ಯೇಕವಾಗಿ ಕಾಣುತ್ತದೆ. ಅಹಿಂಸಾ ತತ್ವವನ್ನು ಜಗತ್ತಿಗೆ ತೋರಿಸಿಕೊಟ್ಟವರು ಭಾರತೀಯರು. ಅದರಲ್ಲಿ ಬೌದ್ಧ ಮತ್ತು ಜೈನ ಧರ್ಮಗಳು ಅಹಿಂಸೆ ತತ್ವವನ್ನು ಪ್ರತಿಪಾದಿಸಿವೆ. ಈ ಅಹಿಂಸಾ ತತ್ವದ ಮೂಲಕ ಮಹಾತ್ಮ ಗಾಂಧೀಜಿಯವರು ಭಾರತಕ್ಕೆ ಅಂದರೆ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟರು. ನಮ್ಮ ಪ್ರಾಚೀನರ ಒಂದು ಉದಾತ್ತ ಮೌಲ್ಯ ಸರ್ವೇ ಜನ ಸುಖಿನೋ ಭವಂತು ಆಗಿದೆ. ಭಾರತವು ನಂಬಿ ಬಂದಿರುವ ಇನ್ನೊಂದು ಮೌಲ್ಯವೆಂದರೆ ಸರ್ವ ಧರ್ಮ ಸಮಾನತೆ ಆಗಿದೆ. ಅಭ್ಯಾಸಗಳು: ಖಾಲಿ ಬಿಟ್ಟ ಸ್ಥಳವನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಗಣಿತಕ್ಕೆ ಭಾರತೀಯರ ಅನನ್ಯ ಕೊಡುಗೆ ಯಾವುದು ಅಂದರೆ ಶೂನ್ಯ ಅಥವಾ ಸೊನ್ನೆ ಅಂತ ಹೇಳ್ತಕ್ಕಂಥದ್ದು. ಶಾಕುಂತಲ ಸಂಸ್ಕೃತ ಕೃತಿಯನ್ನು ಇಂಗ್ಲೀಷಿಗೆ ಅನುವಾದಿಸಿದವರು ವಿಲಿಯಂ ಜೋನ್. ವಿಲಿಯಂ ಜೋನ್. ಕಾಂಬೋಡಿಯಾದ ಆಂಕೋರ್ what ಎಂಬಲ್ಲಿ ಭವ್ಯ ಹಿಂದೂ ದೇವಾಲಯವಿದೆ. ಗಳಿಗೆ ಉತ್ತರ ಬರೆಯಿರಿ. ಪುರಾಣಗಳಲ್ಲಿ ಭಾರತವನ್ನು ಏನೆಂದು ಕರೆದಿದ್ದಾರೆ? ಪುರಾಣಗಳಲ್ಲಿ ಭಾರತವನ್ನು ಭರತಖಂಡ, ಭರತವರ್ಷ, ಭರತ ದೇಶ ಎಂದು ಕರೆದಿದ್ದಾರೆ. ಗಣಿತ ಕ್ಷೇತ್ರಕ್ಕೆ ಭಾರತೀಯರ ಶ್ರೇಷ್ಠ ಕೊಡುಗೆ ಏನು? ಸೊನ್ನೆ, ಅಂಕೆಗಳು, ದಶಮಾಂಶ, ಭಿನ್ನರಾಶಿ ಮತ್ತು ಬೀಜಗಣಿತ ಇವೆಲ್ಲವೂ ಕೂಡ ಗಣಿತ ಕ್ಷೇತ್ರಕ್ಕೆ ಭಾರತೀಯರು ನೀಡಿದ ಶ್ರೇಷ್ಠ ಕೊಡುಗೆಯಾಗಿದೆ. ಆರ್ಯಭಟನ ಮಹತ್ವದ ಸಾಧನೆ ಯಾವುದು? ಭೂಮಿ ಗುಂಡಾಗಿದೆ, ಸೂರ್ಯನ ಸುತ್ತ ಭೂಮಿ ಪರಿಭ್ರಮಿಸುತ್ತದೆ ಎಂದು ಭಾರತೀಯ ವಿಜ್ಞಾನಿ ಆರ್ಯಭಟ ತಿಳಿಸಿದ್ದಾರೆ. ಜಗತ್ಪ್ರಸಿದ್ಧ ಬೃಹತ್ ಬೌದ್ಧ ದೇವಾಲಯ ಎಲ್ಲಿದೆ? ಜಗತ್ಪ್ರಸಿದ್ಧ ಬೃಹತ್ ಬೌದ್ಧ ದೇವಾಲಯ ಜಾವದ ಬೋರ್ ಬೋದರ್ನಲ್ಲಿದೆ. ಬೋರ್ ಬೋದರ್ನಲ್ಲಿ ಇದೆ. ಭಾರತೀಯ ಸಂಸ್ಕೃತಿಯು ಹಬ್ಬಿದ ಆಗ್ನೇಯ ಏಷ್ಯಾ ಖಂಡದ ಮೂರು ದೇಶಗಳನ್ನು ಹೆಸರಿಸಿ ಅಂತ ಕೇಳಿದರೆ ಮೂರು ದೇಶಗಳು ಶ್ರೀಲಂಕಾ, ಕಾಂಬೋಡಿಯಾ, ಜಾವಾ. ಯಾವುದಾದ್ರೂ ಎರಡು ಭಾರತೀಯ ಮೌಲ್ಯಗಳನ್ನು ತಿಳಿಸಿ ಅಂತ ಹೇಳಿದರೆ ಎರಡನ್ನು ಮಾತ್ರ ಬರೀಬೇಕು. ನೋಡೋದಾದರೆ ಆಚಾರ್ಯ ದೇವೋಭವ, ಅಹಿಂಸೆ, ಎಲ್ಲ ಜನರು ಸುಖಿಗಳಾಗಿರಲಿ ಅಂದರೆ ಸರ್ವೇ ಜನ ಸುಖಿನೋ ಭವಂತು, ಸರ್ವಧರ್ಮ ಸಮಾನತೆ. ಇಷ್ಟು. ನೆಕ್ಸ್ಟ್ ಬರುವಂಥದ್ದು ಗುಂಪಿನಲ್ಲಿ ಚರ್ಚಿಸಿ ಅಂತೇಳಿ. ಸರ್ವಧರ್ಮ ಸಮಾನುಭಾವ ಮೌಲ್ಯವು ನಮ್ಮ ದೇಶದಲ್ಲಿ ಆಚರಣೆಯಲ್ಲಿದೆ. ಹೌದಾ? ಸರ್ವಧರ್ಮ ಸಮಾನುಭಾವ ಏನಿದೆ ಅದು ನಮ್ಮ ದೇಶದಲ್ಲಿ ಆಚರಣೆಯಲ್ಲಿದೆ. ನೋಡ್ರಿ, ಈ ಸಿಂಬಲ್ಗಳು ನೋಡಿದರೆ ಇದು ಹಿಂದೂ, ಇದು ಕ್ರಿಶ್ಚಿಯನ್, ಇವೆಲ್ಲವೂ ಧರ್ಮಗಳ ಚಿಹ್ನೆ. ಜೈನ, ಬೌದ್ಧ ಇವೆಲ್ಲವೂ ಚಿಹ್ನೆಗಳು.
ಸರ್ವಧರ್ಮ ಸಮಾನುಭಾವ ಮೌಲ್ಯ ಎಲ್ಲ ಧರ್ಮಗಳನ್ನು ಸಮನಾಗಿ ನೋಡುವ ಹಾಗೂ ಎಲ್ಲ ಧರ್ಮಗಳಿಗೂ ಗೌರವ ನೀಡುವ ತತ್ವವಾಗಿದೆ. ಎರಡನೇ ಪಾಯಿಂಟು, ಭಾರತೀಯ ಸಂಸ್ಕೃತಿಯು ಮೂಲ ತತ್ವಗಳಲ್ಲಿ ಒಂದಾಗಿದೆ. ಮತಧರ್ಮ ಯಾವುದೇ ಇರಲಿ, ದೇವರು ಒಬ್ಬನೇ, ನಾಮ ಹಲವು ಎಂಬ ವೇದವಾಕ್ಯವನ್ನು ನಾವು ಎಲ್ಲ ಧರ್ಮಗಳು ಒಂದೇ ಗಮ್ಯಸ್ಥಾನಕ್ಕೆ ಕರೆದೊಯ್ತವೆ ಅಂತಕ್ಕಂಥದ್ದು. ನೆಕ್ಸ್ಟ್ ಬಂದರೆ ಭಾರತೀಯ ಸಂಸ್ಕೃತಿಯ ಪ್ರಭಾವ ಬೀರಿದ ಏಷ್ಯಾ ಖಂಡದ ದೇಶಗಳನ್ನು ನಕಾಸೆಯಲ್ಲಿ ಗುರುತಿಸಿ. ಅಂದರೆ ಭಾರತ ಸಂಸ್ಕೃತಿ ಪ್ರಭಾವ ಬೀರುವಂಥ ಏಷ್ಯಾ ಖಂಡದ ಸಂಸ್ಕೃತಿಗಳು ಈಗಾಗಲೇ ಗೊತ್ತಿರ್ಬೋದು. ನಾವು ಬೌದ್ಧ ಧರ್ಮ ಚೀನದಲ್ಲಿ ಇದೆ. ಇನ್ನು ಸಾಕಷ್ಟು ದೇಶಗಳಲ್ಲಿ ಟಿಬೇಟಿನಲ್ಲಿದೆ. ಇಲ್ಲೆಲ್ಲವೂ ಕೂಡ ಬೌದ್ಧ ಧರ್ಮ ಪ್ರಸಾರವಾಗಿರೋದನ್ನು ನಾವಿಲ್ಲಿ ನೋಡ್ತೀವಿ. Thank you for watching video.